ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ನಮ್ಮ ಎರಡು ಮಲ್ಟಿಬ್ಯಾಗರ್ ಷೇರುಗಳ ಬಗ್ಗೆ ಒಂದು ಬಿಗ್ Breaking News ಬಂದಿದೆ. ಆ ನ್ಯೂಸ್ ಏನು, ಇದರಿಂದ ಈ ಕಂಪನಿಗಳಿಗೆ ಯಾವ ರೀತಿಯ ಬೆನಿಫಿಟ್ ಆಗುತ್ತೆ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಕಂಪನಿಗಳು ಹೇಗಿದ್ದಾವೆ ಎಲ್ಲನೂ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಸ್ಟಾಕ್ಗಳಿಗೆ ಹೋಗೋದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಮಲ್ಟಿ ಬ್ಯಾಗರ್ ಷೇರುಗಳು ಯಾವುವು ಅಂತ ನೋಡೋದಾದ್ರೆ, ಮೊದಲನೇದು RVNL, ಇವತ್ತು 2.5% ಅಪ್ ಆಗಿದೆ. ಹಾಗೆ ಎರಡನೇ ಸ್ಟಾಕ್ ಬಂದು REC, ಇವತ್ತು 1% ಅಪ್ ಆಗಿದೆ. ಈ ಎರಡು ಸ್ಟಾಕ್ಗಳಿಗೆ ಸೇರಿ ಒಂದು Breaking News ಇದೆ. ಮೇ ಬಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಸೊ ಗೊತ್ತಾಗಿಲ್ಲ ಅಂತ ಅಂದ್ರೆ ಏನು ತೊಂದರೆ ಇಲ್ಲ, ಈಗ ಗೊತ್ತಾಗುತ್ತೆ. ಸೊ ಬನ್ನಿ, ಆ ನ್ಯೂಸ್ ಏನು ಅಂತ ನೋಡಿ ಉಳಿದ ವಿಚಾರಗಳನ್ನ ಕವರ್ ಮಾಡೋಣ. ಗೆಳೆಯರೆ, ಹೆಡ್ಲೈನ್ ನೋಡಬಹುದು: REC Limited, RVNL sign ₹35,000 crore MOU to finance infrastructure projects. ಅಂದ್ರೆ ಈ ಎರಡು ಕಂಪನಿಗಳು 35,000 ಕೋಟಿ ಒಪ್ಪಂದಕ್ಕೆ ಸಹಿ ಹಾಕಿದ್ದಾವೆ. ಇಲ್ಲಿ REC RVNL ನ ವೇರಿಯಸ್ ಪ್ರಾಜೆಕ್ಟ್ಗಳಿಗೆ, ಯಾವುದೋ ಒಂದು ಪ್ರಾಜೆಕ್ಟ್ಗಲ್ಲ, ಹಲವಾರು ಪ್ರಾಜೆಕ್ಟ್ಗಳಿಗೆ ಫೈನಾನ್ಸಿಂಗ್ ಅನ್ನ ಮಾಡುತ್ತೆ. ಅಂದ್ರೆ ಹಣಕಾಸನ್ನ ಒದಗಿಸುವಂತ ಕೆಲಸ ಮಾಡುತ್ತೆ. ಅದಕ್ಕಾಗಿ ಈ ಎರಡು ಕಂಪನಿಗಳ ಇವತ್ತು ಒಪ್ಪಂದವನ್ನ ಮಾಡ್ಕೊಂಡಿದ್ದಾವೆ. ಅದು 35,000 ಕೋಟಿ ಒಪ್ಪಂದ. ಇಲ್ಲಿ ನೋಡಬಹುದು, REC, a Maharatna central public sector enterprise under the Ministry of Power, has signed a memorandum of understanding with Rail Vikas Nigam Limited to extend financial support of up to ₹35,000 crore for infrastructure projects over the next 5 years. ಅಂದ್ರೆ ಮುಂದಿನ 5 ವರ್ಷಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ ಪ್ರೊವೈಡ್ ಮಾಡ್ತಿರೋ ಅಂತ ಅಮೌಂಟ್ ಇದು. ಸೊ ಇಲ್ಲಿ ಯಾವ್ಯಾವ ಪ್ರಾಜೆಕ್ಟ್ಗಳು ಕೂಡ ಇರ್ತವೆ ಅಂತ ನೋಡಬಹುದು. Including multi modal logistics hubs, rail infrastructure, road development, port facilities and metro projects that RVNL is venturing into. ಈ ಎಲ್ಲ ಪ್ರಾಜೆಕ್ಟ್ಗಳಿಗೆ REC RVNLಗೆ 35,000 ಕೋಟಿ ಹಣಕಾಸಿನ ನೆರವನ್ನ RVNLಗೆ ಪ್ರೊವೈಡ್ ಮಾಡ್ತಾ ಇದೆ. ಅದು ಮುಂದಿನ 5 ವರ್ಷಗಳು. ಈ ಅಮೌಂಟ್ ಅನ್ನ ಒಂದೇ ಸಲ ಏನು ಕೊಡೋದಿಲ್ಲ, ಪ್ರಾಜೆಕ್ಟ್ಗಳು ಸಿಕ್ಕಾಗೆ ಪ್ರೊವೈಡ್ ಮಾಡುವಂತ ಕೆಲಸ ಮಾಡುತ್ತೆ. ಅದಕ್ಕೆ ತಕ್ಕಂತ ಇಂಟ್ರೆಸ್ಟ್ ಪೇಮೆಂಟ್ ಅನ್ನು ಕೂಡ RVNL ಮಾಡಬೇಕಾಗುತ್ತೆ. ಅದಕ್ಕೆ ಇವತ್ತು ಕಂಪನಿಯ ಡೈರೆಕ್ಟರ್ಸ್ ನೋಡಬಹುದು. ಅಜಯ್ ಚೌಧರಿ REC director, especially ಫೈನಾನ್ಸ್ಗೆ, ರಾಜೇಶ್ ಪ್ರಸಾದ್ RVNL ನ ಆಪರೇಷನ್ಸ್ ಡೈರೆಕ್ಟರ್, ಇವರು ಸಹಿ ಮಾಡಿದ್ದಾರೆ. ಹಾಗೆ ನಾನು ತುಂಬಾ ಬಿಗಿನಿಂಗ್ ಅಲ್ಲಿ, ಅಂದ್ರೆ ಮೇ ಬಿ 2021 ಅಂದ್ಕೊಳ್ತೀನಿ ಅಥವಾ 22 ಬಿಗಿನಿಂಗ್ ಅಲ್ಲಿ ಅಂದ್ಕೊಳ್ತೀನಿ, ಎಕ್ಸಾಕ್ಟ್ ಟೈಮ್ ನೆನಪಿಲ್ಲ ನನಗೆ, ಒಂದು ವಿಡಿಯೋ ಮಾಡಿದ್ದೆ. ಫಸ್ಟ್ ವಿಡಿಯೋ REC and PFC ಎರಡು ಕಂಪನಿಗಳ ಬಗ್ಗೆ. ಅರೌಂಡ್ 100 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ವು ಎರಡು ಕಂಪನಿಗಳು ಕೂಡ. ಆಗ ಎರಡು ಕಂಪನಿಗಳು ರಿಸ್ಕಿ ಕಂಪನಿಗಳು, PSU ಸ್ಟಾಕ್ಗಳು, ಜೊತೆಗೆ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗ್ತಿದ್ದಂತಹ ಸ್ಟಾಕ್ಗಳು. ಯಾಕೆ ನಾನು ಈ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋ ಕವರ್ ಮಾಡಿದ್ದೆ. ಅದರಲ್ಲಿ ಹಲವಾರು ಪಾಯಿಂಟ್ಸ್ ಗಳನ್ನ ಮೆನ್ಷನ್ ಮಾಡಿದ್ದೆ. ಸೊ ಅದೇ ಪಾಯಿಂಟ್ಸ್ ಇಲ್ಲೂ ಕೂಡ ಇದೆ, ನೋಡಬಹುದು. ಎಸ್ಪೆಷಲಿ ಇಲ್ಲಿ REC ಬಗ್ಗೆ ಮಾತ್ರ.
REC ಬಗ್ಗೆ ಇದೆ ಇಲ್ಲಿ. Specialising in providing long term financial solutions, REC has traditionally focused on the power infrastructure sector, covering generation, transmission, distribution, renewable energy and emerging technologies like electric vehicles, battery storage and green hydrogen. So ಈ ಸೆಗ್ಮೆಂಟ್ ಗಳಿಗೆ ಕಂಪನಿ ಫೈನಾನ್ಷಿಯಲ್ ಸರ್ವಿಸಸ್ ಅನ್ನ ಕೊಡ್ತಾ ಇತ್ತು. ಇದು ಟ್ರೆಡಿಷನಲ್ ಬಿಸ್ನೆಸ್ ಈ ಕಂಪನಿಯದು. ಆದ್ರೆ ಸರ್ಕಾರ ಇವುಗಳಿಗೆ ಇನ್ನೊಂದು ಅವಕಾಶವನ್ನು ಕೊಡ್ತು, ಅಂದ್ರೆ ತಮ್ಮ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೆ. ಸೊ ನೋಡಬಹುದು, in recent times REC has expanded its portfolio to include non-power infrastructure sectors such as roads and expressways, metro rail, airports, IT communication, social and commercial infrastructure, even educational institutions and hospitals ಕೂಡ ಇದೆ. Ports and electromechanical works for sectors like steel, refinery. ಇದೇ ಪಾಯಿಂಟ್ ಗಳನ್ನ ನಾನು ಆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಗೊತ್ತಿಲ್ಲ ಎಷ್ಟು ಜನ ನೋಡಿದ್ರಿ ಅಂತ. ಕೆಲವರು ಇರ್ತೀರಿ, ಯಾಕಂದ್ರೆ ತುಂಬಾನೇ ಬಿಗಿನಿಂಗ್ ಅಲ್ಲಿ ಆಗ ಅರೌಂಡ್ 3-4 ತೌಸಂಡ್ ಇದ್ರೆ ಏನೋ ಸಬ್ಸ್ಕ್ರೈಬರ್ಸ್ ಅಷ್ಟೇ. ಆ ಸಮಯದಲ್ಲಿ ಕವರ್ ಮಾಡಿದ್ದು. ನಾನು ಆಗ್ಲೇ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದೆ ಸ್ಟಾಕ್ ಗಳಲ್ಲಿ. REC and PFC ನಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಮೇನ್ ರೀಸನ್ ಇದು. ಸರ್ಕಾರ ಈ ಕಂಪನಿಗಳಿಗೆ ಬೇರೆ ಸೆಕ್ಟರ್ಗೂ ಕೂಡ ಲೋನ್ ಅನ್ನು ಪ್ರೊವೈಡ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿತ್ತು. ಈ ಕಾರಣದಿಂದ ಈ ಸ್ಟಾಕ್ ಗಳಲ್ಲಿ ಬಿಗ್ ಅಪಾರ್ಚುನಿಟಿ ಬರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸ್ಟಾಕ್ ಗಳಲ್ಲಿ ನಾನು ಕೂಡ ಇನ್ವೆಸ್ಟ್ ಮಾಡಿದ್ದೆ. ಜೊತೆಗೆ ಅದೇ ಪಾಯಿಂಟ್ಸ್ ಅನ್ನ ನಿಮ್ಮ ಮುಂದೆ ಕೂಡ ತಂದಿದ್ದೆ. ಇನ್ ಕೇಸ್ ಯಾರಾದ್ರೂ ಆ ವಿಡಿಯೋ ನೋಡಿದ್ದವ್ರು ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನನಗೂ ಗೊತ್ತಾಗುತ್ತೆ ಎಷ್ಟು ಜನ ನೋಡಿದ್ರಿ ಆಗ ಅಂತ. ಈಗ ನೋಡಬಹುದು, 4,74,000 ಕೋಟಿ ತಲುಪಿದೆ ಕಂಪನಿಯ ಲೋನ್ ಬುಕ್ REC. So ಅಲ್ಲಿಂದ ಇಲ್ಲಿವರೆಗೂ ಒಳ್ಳೆ ರಿಟರ್ನ್ಸ್ ಅನ್ನ ನಮಗೆ ಈ ಕಂಪನಿ ಜನರೇಟ್ ಮಾಡಿ ಕೊಟ್ಟಿದೆ. ಇದರ ಜೊತೆ ಡಿವಿಡೆಂಡ್ ಕೂಡ ಕೊಡ್ತಿರುತ್ತೆ. ಇಲ್ಲಿ ನಾವು PFC ಬಗ್ಗೆ ಮಾತಾಡ್ತಿಲ್ಲ, PFC same, but ನಾವು ಇಲ್ಲಿ ನ್ಯೂಸ್ ಇರೋದು RVNL and REC ಬಗ್ಗೆ. ಜಸ್ಟ್ ಈ ವಿಚಾರನ ನಾನು ನಿಮ್ಗೆ ತಿಳಿಸ್ದೆ. ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಇದು, ನಮ್ಮ ಇನ್ವೆಸ್ಟ್ಮೆಂಟ್ ಡಿಸಿಷನ್ಗೆ ಕಾರಣನೇ ಇದು. ಈಗ ಸ್ಟಾಕ್ ಗಳಿಗೆ ಬರೋದಾದ್ರೆ, ನಾವು ಇನ್ ಕೇಸ್ ಇದ್ರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ REC ಇದು ನೋಡಬಹುದು, ಸೇಮ್ ರೇಂಜ್ ಬೌಂಡ್ ಪರ್ಫಾರ್ಮೆನ್ಸ್ ಇತ್ತು. ಯಾಕೆ ಇದರಲ್ಲಿ ಈ ರೀತಿ ಬದಲಾವಣೆ ಆಯ್ತು ಅಂತಂದ್ರೆ ಕಂಪನಿಗೆ ಸಿಕ್ಕಂತ ಅವಕಾಶ. ಮುಂಚೆ ಗ್ರೋತ್ ಲಿಮಿಟೆಡ್ ಇತ್ತು, ಅದೇ ಸೆಕ್ಟರ್ಗೆ ಮಾತ್ರ ಫೈನಾನ್ಸಿಂಗ್ ಅನ್ನ ಪ್ರೊವೈಡ್ ಮಾಡಬೇಕಾಗಿತ್ತು. ಆದ್ರೆ ಯಾವಾಗ ಸೆಕ್ಟರ್ಸ್ ಎಕ್ಸ್ಪ್ಯಾಂಡ್ ಆಯ್ತು, ಬೇರೆ ಸೆಕ್ಟರ್ಗೂ ಕೂಡ ಕೊಡಬಹುದು ಅಂತ ಕಂಪನಿಯಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಇದನ್ನ ನಾವು ಬಿಗಿನಿಂಗ್ ಅಲ್ಲೇ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ವಿ. ಸೊ ಹಾಗಾಗಿ ನಮಗೆ ಒಳ್ಳೆ ಲಾಭ ಕೂಡ ಸಿಕ್ಕಿದೆ. So in case last one year performance ಅನ್ನು ನೋಡಿದ್ರೆ 250% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒನ್ ಇಯರ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಈಗಾಗಲೇ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ನಾವು ಈಗಾಗಲೇ ಎರಡು ಕಂಪನಿಗಳ ಬಗ್ಗೆ ಸಾಕಷ್ಟು ಸಲ ಕವರ್ ಮಾಡಿದ್ವಿ. RVNL ಆಗ್ಬೋದು, REC ಆಗ್ಬೋದು. RVNL ಕೂಡ ಒಂದು ವರ್ಷದಲ್ಲಿ 152% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಸ್ಟಿಲ್ ಇನ್ನೊಂದ್ಸಲ ನಾವು ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಎಸ್ಪೆಷಲಿ ಇವತ್ತೇ ಬಂದಿರುವಂತಹ ಒಂದು ನ್ಯೂಸ್ ಅನ್ನ ತಿಳ್ಕೊಂಡು ಮುಂದಿನ ಪಾಯಿಂಟ್ಗಳಿಗೆ ಹೋಗೋಣ. ಸೊ ಇವತ್ತೇ ಬಂದಿರುವಂತಹ ನ್ಯೂಸ್ ಮೊದಲಿಗೆ REC ಬಗ್ಗೆ ನೋಡಬಹುದು. 48 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಅಂದ್ರೆ ನಿನ್ನೆ ಮೊನ್ನೆ ಬಂದಂತ ನ್ಯೂಸ್ ಇದು, ಎಕ್ಸಾಕ್ಟ್ ಇವತ್ತಲ್ಲ ಮೊನ್ನೆ. ಕಂಪನಿ ಆರ್ಡರ್ ಬುಕ್ 20,042 ಕೋಟಿ ತಲುಪಿದೆ. ಹಾಗೆ ನೆಕ್ಸ್ಟ್ RVNL ಗೆ ಬರೋದಾದ್ರೆ ಕಂಪನಿಗೆ ಇವತ್ತು ಕೂಡ 123 ಕೋಟಿ ಪ್ರಾಜೆಕ್ಟ್ ಸಿಕ್ಕಿದೆ. ಅಂದ್ರೆ ಇದು ಜಾಯಿಂಟ್ ವೆಂಚರ್ ಇರುವಂತದ್ದು, 49% ಸ್ಟೇಕ್ ಇದೆ. ಸೊ ಜಾಯಿಂಟ್ ವೆಂಚರ್ ಪ್ರಾಜೆಕ್ಟ್ 123 ಕೋಟಿ ಸಿಕ್ಕಿದೆ. ಸೊ ಇವತ್ತು ಕೂಡ ಈ ಸ್ಟಾಕ್ ಸುದ್ದಿಯಲ್ಲಿತ್ತು. ಜೊತೆಗೆ 35,000 ಕೋಟಿ ಡೀಲ್ ಕೂಡ ನ್ಯೂಸ್ ಬಂದಿತ್ತು. ನೆಕ್ಸ್ಟ್ ನಾವು RVNL ನ P&L ಒಂದ್ ಸ್ವಲ್ಪ ನೋಡೋದಾದ್ರೆ ನೋಡಬಹುದು, ನೆಟ್ ಸೇಲ್ಸ್ ಲಾಸ್ಟ್ 5 ಇಯರ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. 10,000ದಿಂದ ಶುರುವಾಗಿ ಈಗ 20,281ಕ್ಕೆ ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಸೇಲ್ಸ್ ಅಲ್ಲಿ. ಹಾಗೆ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, 600 ಕೋಟಿಯಿಂದ ಶುರುವಾಗಿ 1267 ಕೋಟಿಗೆ ಬಂದಿದೆ ನೆಟ್ ಪ್ರಾಫಿಟ್. ಹಾಗೆ ಶೇರ್ ಹೋಲ್ಡಿಂಗ್ ಬರೋದಾದ್ರೆ, ಪ್ರೊಮೋಟರ್ ಹೋಲ್ಡಿಂಗ್ ಆಲ್ಮೋಸ್ಟ್ 73% ಹತ್ರ ಇದೆ. ಪಬ್ಲಿಕ್ 19% ಹೋಲ್ಡಿಂಗ್ ಇದೆ. ಡಿಐಎಸ್ ಹತ್ತತ್ರ 6% ಹೋಲ್ಡಿಂಗ್ ಇದೆ. ಎಫ್ಐಎಸ್ ಕೂಡ 2% ಗಿಂತ ಜಾಸ್ತಿ ಹೋಲ್ಡಿಂಗ್ ಇಟ್ಟಿದ್ದಾರೆ. ಸೊ ಯಾವುದೇ ರೀತಿಯ ಪ್ಲೆಡ್ಜ್ ಇಲ್ಲ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಓವರ್ ಆಲ್ RVNL ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಹಾಗೆ REC ಬಗ್ಗೆ ಬರೋದಾದ್ರೆ, ಸೊ ಇಲ್ಲಿನ ಪ್ರೀ ಅಂಡ್ ಎಲ್ ನೋಡೋದಾದ್ರೆ ನೋಡಬಹುದು, 25,000ದಿಂದ, ಅಂದ್ರೆ 5 ವರ್ಷದ ಡೇಟಾ ಇದೆ ಇಲ್ಲಿ. ಇದು ಟಿಕ್ಕರ್ ಫಿನಾಲಜಿ ಸೈಟ್. ಇಲ್ಲಿ ಜಸ್ಟ್ 5 ಇಯರ್ಸ್ ಡೇಟಾ ಕೊಡ್ತಾರೆ. ಸ್ಕ್ರೀನರ್ ತರ 10 ವರ್ಷ, 12 ವರ್ಷದೆಲ್ಲ ಸಿಗೋದಿಲ್ಲ. ಸ್ಕ್ರೀನರ್ ಕೂಡ ಬೆಸ್ಟ್, ಜಾಸ್ತಿ ದಿನದ ಮಾಹಿತಿ ಬೇಕು ಅಂದ್ರೆ. 25,000ದಿಂದ ಶುರುವಾಗಿ 39,200 ಕೋಟಿಗೆ ಬಂದಿದೆ ಕಂಪನಿಯ ಇನ್ಕಮ್. ಹಾಗೆ ಪ್ಯಾಟ್ ನೋಡಬಹುದು, 5700 ಕೋಟಿಯಿಂದ ಶುರುವಾಗಿ 11,000 ಕೋಟಿ ತಲುಪಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್, ಕನ್ಸಿಸ್ಟೆಂಟ್ ಆಗಿ ಇಂಪ್ರೂವ್ ಮಾಡ್ಕೊಂಡು ಹೋಗಿದೆ ಬಿಸ್ನೆಸ್ ಅನ್ನ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ, ಇಲ್ಲಿ 52% ಪ್ರಮೋಟರ್ ಹೋಲ್ಡಿಂಗ್ ಇದೆ, ಯಾವುದೇ ರೀತಿಯ ಪ್ಲೆಡ್ಜ್ ಇಲ್ಲ. FIIs 20% holding ಇದ್ದಾರೆ, DIIs 14% ಇದ್ದಾರೆ, ಪಬ್ಲಿಕ್ ಅರೌಂಡ್ 13% ಹೋಲ್ಡಿಂಗ್ ಇದೆ. So decent share holding pattern ಅಂತಾನೆ ಹೇಳ್ಬೋದು REC ಇದು ಕೂಡ. ಸೊ ಇಂಟ್ರೆಸ್ಟ್ ಇರೋರು ಈಗಲೂ ಕೂಡ ಸ್ಟಡಿ ಮಾಡಬಹುದು. ಯಾಕಂದ್ರೆ ಇನ್ನು ಬೆಳೆಯುವಂತ ಅವಕಾಶ ಎರಡು ಸ್ಟಾಕ್ ಗಳಿಗಿದೆ. ಯಾಕಂದ್ರೆ ನಾನು ಮೊದಲನೇ ವಿಡಿಯೋದಲ್ಲಿ ಇವತ್ತು ಹೇಳಿದ್ದೆ, ವಾರದಲ್ಲಿ ಒಂದು ಅಥವಾ ಎರಡು ಆರ್ಡರ್ RVNL ಗೆ ಸಿಗ್ತಾ ಇದೆ ಅಂತ. ಇವನ್ REC ಕೂಡ ಅಷ್ಟೇ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಜೊತೆಗೆ ಬೆಳೆಯೋ ಅವಕಾಶ ಅಂತೂ ಖಂಡಿತ ಇದೆ. ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಎಷ್ಟು ಬೆಳೆಯುತ್ತೋ ಅಷ್ಟೇ ಪ್ರಮಾಣದಲ್ಲಿ ಈ ಎರಡು ಸ್ಟಾಕ್ಗಳು ಬೆಳೆಯುವಂತ ಅವಕಾಶ ಇದೆ. ಇರುವಂತಹ ರಿಸ್ಕ್ ಏನಪ್ಪಾ ಅಂತಂದ್ರೆ, ಸರ್ಕಾರಿ ಕಂಪನಿಗಳು ಮುಂದೆ ನಡೆಯೋ ಎಲೆಕ್ಷನ್ ಅಲ್ಲಿ ಯಾವ ರೀತಿ ರಿಸಲ್ಟ್ ಬರುತ್ತೆ ಅನ್ನೋದು ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಇದು ಸ್ವಲ್ಪ ಇಂಪ್ಯಾಕ್ಟ್, ಹಾಗೆ short term impact, long term impact ಅಲ್ಲ. ಸೊ ಅದು ಕೂಡ ಮ್ಯಾಟರ್ ಆಗುತ್ತೆ. ಅದೊಂದು ರಿಸ್ಕ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಸೊ ಇಂಟ್ರೆಸ್ಟ್ ಇರೋರು ಎರಡು ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ತುಂಬಾ ಜನ ಪ್ರಶ್ನೆ ಮಾಡ್ತಿರ್ತಾರೆ, ಈಗ ನಾವು ಬೈ ಮಾಡ್ಬೋದಾ ಅಂತ. ನಾನು ಯಾವಾಗ್ಲೂ ಹೇಳೋದು ಒಂದೇ, ಒಳ್ಳೆ ಕಂಪನಿಗಳಲ್ಲಿ ನಿಮ್ಮ ವಿಷನ್ ಲಾಂಗ್ ಟರ್ಮ್ ಇದ್ರೆ, 5 ವರ್ಷ, 10 ವರ್ಷ, ಖಂಡಿತ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಹುದು ಎಲ್ಲಿ ಬೇಕಾದ್ರೂ. ಆದ್ರೆ ನಿಮ್ಮ ಗುರಿ ಕರೆಕ್ಟ್ ಆಗಿರ್ಬೇಕು, ಮೈಂಡ್ ಅಲ್ಲಿ ಕ್ಲಾರಿಟಿ ಇರಬೇಕು. ಯಾಕೆಂದ್ರೆ ವಿತೌಟ್ ಕ್ಲಾರಿಟಿ ಖಂಡಿತ ಹೋಲ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನೀವು ಜಸ್ಟ್ ಸುಮ್ನೆ ರ್ಯಾಂಡಮ್ ಆಗಿ ಬೈ ಮಾಡಿದ್ರಿ ಅಂತಂದ್ರೆ, 185 ಅಲ್ಲಿ ಬೈ ಮಾಡಿದ್ರಿ ಅಂತಂದ್ರೆ, 180ಗೆ ಬಂದ್ರೆ ಸಾಕು, ಪಾನಿಕ್ ಆಗ್ತಾ ಇರ್ತೀರಿ. ಇನ್ನು 170ಗೆ ಬಂತು ಅಂದ್ಕೊಳ್ಳಿ, ಮಾರೇ ಬಿಡ್ತೀರಿ. ಸೊ ಮನ್ಸಲ್ಲಿ ಅಥವಾ ಮೈಂಡ್ ಅಲ್ಲಿ ಕ್ಲಾರಿಟಿ ಅಂತಂದ್ರೆ, ಈ ಸ್ಟಾಕ್ 185 ಇದೆಯಾ, ಇನ್ ಕೇಸ್ 170ಗೆ ಬಂತ ಹೋಲ್ಡ್ ಮಾಡ್ತೀನಿ ಅನ್ನೋ ನಂಬಿಕೆ ಇರಬೇಕು. ಹಾಗೆ ಇನ್ ಕೇಸ್ 150ಗೆ ಬಂತ ಆಡ್ ಮಾಡ್ತೀನಿ ಅನ್ನೋ ಧೈರ್ಯ ಕೂಡ ಇರಬೇಕು. ಈ ಕ್ಲಾರಿಟಿ ಇಲ್ಲದ್ಮೇಲೆ ಯಾವ ಸ್ಟಾಕ್ ಅಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ಬೇಡಿ. ಈ ಕ್ಲಾರಿಟಿ ಯಾವಾಗ ಬರುತ್ತೆ ಅಂತಂದ್ರೆ, ಕಂಪನಿಯನ್ನ ಸ್ಟಡಿ ಮಾಡಿದ್ದಾಗ. ಸೊ ನಾನು ಯಾಕೆ REC stock ಅಲ್ಲಿ ಅಷ್ಟು ದೊಡ್ಡ ರಿಸ್ಕ್ ಅನ್ನ ತಗೊಂಡೆ ಅಂತಂದ್ರೆ, ಇನ್ ಕೇಸ್ ನೀವು 5 ಇಯರ್ಸ್ ಚಾರ್ಟ್ ಅನ್ನು ನೋಡಿದ್ರೆ ನೋಡ್ಬೋದು, 5 ಇಯರ್ಸ್ ಎಲ್ಲ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನೋಡ್ಬೋದು ನೀವು ಇಲ್ಲಿ. ನನಗೆ ಕನ್ವಿಕ್ಷನ್ ಇತ್ತು. ಅಂದ್ರೆ ನೀವು ಇಲ್ಲಿ ನೋಡ್ಬೋದು, 2010ರಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್ 120, 130 ರೇಂಜ್ ಅಲ್ಲಿ. ನಾನ್ ಬೈ ಮಾಡಿದ್ದು ಕೂಡ 130 ರೇಂಜ್ ಅಲ್ಲಿ. ನನ್ನ ಬಿಸ್ನೆಸ್ ಅನ್ನ ನೋಡಿದೆ, ಜೊತೆಗೆ ಹೊಸ ಅವಕಾಶಗಳು ಈ ಕಂಪನಿಗೆ ತೆರೆದುಕೊಳ್ತಿರೋಂಥದ್ದನ್ನ ನೋಡಿದೆ. ಹಾಗಾಗಿ ಅಂತ ಅವಕಾಶವನ್ನ ನಾನು ಕೂಡ ಬಳಸ್ಕೊಂಡೆ. ಇದು ಸಾಧ್ಯ ಆಗಿದ್ದು ನಾನು ಸ್ಟಡಿ ಮಾಡಿದ್ರಿಂದ. ಇಲ್ಲ ಅಂದಿದ್ರೆ ಖಂಡಿತ ಆಗ್ತಿರ್ಲಿಲ್ಲ. ಯಾಕಂದ್ರೆ 10-15 ವರ್ಷದಿಂದ 120, 130 ರೇಂಜ್ ಅನ್ನ ದಾಟಿಲ್ದಿರುವಂತಹ ಕಂಪನಿ 424ಕ್ಕೆ ಹೋಗುತ್ತೆ ಅಂತ ನನಗೇನು ಗೊತ್ತಿರ್ಲಿಲ್ಲ. ಆದ್ರೆ ಈಗ ಕ್ಲಿಯರ್ ಆಗಿ ಹೇಳ್ಬೋದು, 424 ಇರೋದು 500ಕ್ಕೂ ಹೋಗೋ ಚಾನ್ಸಸ್ ಇದೆ, 600ಕ್ಕೂ ಹೋಗೋ ಚಾನ್ಸಸ್ ಇದೆ ಅಂತ. ಬಟ್ ಆಗಿನ ಲೆವೆಲ್ ಅಲ್ಲಿ ಖಂಡಿತ ಹೈ ರಿಸ್ಕ್ ಮೂವ್ ಅಂತಾನೆ ಹೇಳ್ಬೋದು ನಂದು. ಸೊ ಈ ಕ್ಲಾರಿಟಿ ನಿಮ್ಗೆ ಇರಬೇಕು. ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ನಾನು ಜಸ್ಟ್ REC ನ ಒಂದು ಎಕ್ಸಾಂಪಲ್ ಆಗಿ ತಗೊಂಡು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನೀವು ಮೈಂಡ್ ಅಲ್ಲಿ ಕ್ಲಾರಿಟಿ ಇಟ್ಕೊಂಡಿರಿ. ಕ್ಲಾರಿಟಿ ಬರಬೇಕು ಅಂದ್ರೆ ಸ್ಟಡಿ ಮಾಡಬೇಕು. ಸ್ಟಡಿ ಮಾಡಿದ್ರೆ ಖಂಡಿತ ಕ್ಲಾರಿಟಿ ಇರುತ್ತೆ. ಕ್ಲಾರಿಟಿ ಇಲ್ಲ ಅಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ನಾಳೆ ಬೈ ಮಾಡಿ 424ರಲ್ಲಿ ನಾಡಿದ್ದು 420ಕ್ಕೆ ಬಂದ್ರೆ ಟೆನ್ಷನ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಅದು ಆಗಬಾರ್ದು. ಜೊತೆಗೆ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಟ್ರೈ ಮಾಡಿ. ಸೊ ಎರಡು ಕಂಪನಿಗಳಿಗೂ ಕೂಡ ಒಳ್ಳೆ ನ್ಯೂಸ್, 35,000 ಕೋಟಿ ಡೀಲ್. ನೋಡೋಣ ನಾಳೆ ಇನ್ನು ಯಾವ ರೀತಿ ರಿಯಾಕ್ಷನ್ ಈ ಸ್ಟಾಕ್ಗಳಲ್ಲಿ ಇರುತ್ತೆ ಅಂತ. ಈಗಾಗಲೇ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬಂದಿದೆ. ಇವೆಲ್ಲಾನು ಕೂಡ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಗಳಿಗೆ ಬೆನಿಫಿಟ್ ಅನ್ನ ತರುವಂತಹ ಸುದ್ದಿಗಳು, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಸೊ ಶಾರ್ಟ್ ಟರ್ಮ್ ಅಲ್ಲಿ ಮೇಲೆ ಹೋಗ್ಬೋದು, ಕೆಳಗಡೆ ಹೋಗ್ಬೋದು. ಅವುಗಳಿಗೆ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ. ಸರಿ ಗೆಳೆಯರಿ, ಸ್ಟಾಕ್ಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಹರಿಕತೆಯಲ್ಲಿ ಉಪಕತೆಗಳು ಬರೋ ಹಾಗೆ ಎಲ್ಲೆಲ್ಲಿಗೋ ಹೋಯ್ತು ವಿಚಾರಗಳು. ಗೊತ್ತಿಲ್ಲ ಎಷ್ಟು ಜನರಿಗೆ ಇಷ್ಟ ಆಗಿದೆ ಅಂತ, ಹಾಗೆ ಎಷ್ಟು ಜನ ಕೊನೆವರೆಗೂ ನೋಡಿದ್ದೀರಿ ಅಂತ. ಕೊನೆವರೆಗೂ ನೋಡಿರೋರು ಒಂದು ಫೀಡ್ಬ್ಯಾಕ್ ಎಸ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ, ನನಗೂ ಕೂಡ ನೋಡಿ ಖುಷಿ ಆಗುತ್ತೆ. ಕೊನೆವರೆಗೂ ತಡ್ಕೊಂಡಿದ್ದೀರಿ ನನ್ನ ಬೋರಿಂಗ್ ಲೆಕ್ಚರ್ ಅನ್ನ ಅಂತ. ಸರಿ ಗೆಳೆಯರಿ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.